ಕೂಡ ಹೇಳ್ಕೊಂಡಿದ್ರಿ, ಅಂದ್ರೆ ನೀವೇ ಪೋಸ್ಟರ್ನ ಕೂಡ ಹಾಕ್ತೀನಿ ಅಂತ, ನೀವು ಅಂದ್ರೆ ಈ ರೀತಿಯಾಗಿ ವಿಡಿಯೋ ಇದೆ ಅಂತ ಹೇಳಿ ನಾನು ಇದು ಮಾಡ್ತೀನಿ ಅಂತ ಹೇಳಿದ್ರಿ.
ಹೇಳ್ಕೊಂಡಿದ್ದೀರಿ.
ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಅವರು ನನಗೆ ಬಿಟ್ಟು
ರೇ ಒಂದು ನಿಮಿಷ ಮಾತನ್ನು ಮಾತನ್ನು ನೀವು ಡೈವರ್ಟ್ ಮಾಡಬೇಡಿ. ನಾನು ಹೇಳಿದೆ ಏನು ಹೇಳಿದೆ ಅಂತಂದ್ರಲ್ಲಿ ನೀ ಒಂದು ನಿಮಿಷ, ಅವನು ಹೇಳ್ತಾನೆ ಸರ್, ಅವನಲ್ಲಿ ಅವನು ಈಗ ನುಗ್ಗಿಸ್ಕೋಬೇಕಲ್ಲ ಅಲ್ಲಿ.
ಅಲ್ಲ, ಇದು ಕಾರ್ತಿಕ್ ಹೇಳಿರ್ತಕ್ಕಂಥದ್ದು ಆಡಿಯೋ.
ಒಂದು ಒಂದು ಸಿಂಪಲ್ ಕ್ವಶನ್ನು, Pen drive ಹೆಂಗೆ ಬಂತೆ ಅವನಿಗೆ? ಎಲ್ಲಿಂದ ಬಂತು Pen drive ಅವನಿಗೆ? ಅದು ಅವನು ರೇ Prajwal Revanna ಖಾಸಗಿ ವಿಡಿಯೋ ಅದು, ಹೆಣ್ಮಕ್ಳು ಭವಿಷ್ಯ ಐತೆ ಅದರಲ್ಲಿ. ಆ Pen drive ಕಾರ್ತಿಕ್ ಯಾಕೆ ತಗೊಂಡ? ಸತ್ಯ ಸಾತ್ವ ಸತ್ಯವಂತನಾಗಿದ್ದನವನು ಅವನ ಅಷ್ಟು. ಆಮೇಲೆ ಈತನೇ ಪ್ರಜ್ವಲ್ ರೇವಣ್ಣಗೆ ಮೆಸೇಜ್ ಕಳಿಸ್ತಾನೆ, ವಾಟ್ಸಪ್ ಕಳಿಸ್ತಾನೆ ವಿಡಿಯೋನ, ನನ್ನ ಹತ್ರ ಈ ವಿಡಿಯೋ ಇದೆ ಎಚ್ಚರಿಕೆಯಲ್ಲಿರುವಂತ ಇದೊಂದು ಹೇಳ್ತಾ ಇದ್ದೀನಿ ಕೇಳಿ. ಇವತ್ತು ಬ್ಲ್ಯಾಕ್ ಮೇಲ್ ಮಾಡ್ತಾನೆ ಅಲ್ಲಿ.
ಬ್ಲ್ಯಾಕ್ ಮೇಲ್ ಮಾಡಿದೆ.
ಆಗ Prajwal Revanna ಕೋರ್ಟಿಗೆ ಬಂದು ಸ್ಟೇ ತಗೋತಾನೆ, ಇಂಜೆಕ್ಷನ್ ಆರ್ಡರ್ ತಗೋತಾನೆ. ಹೇಳಿ ಅವನು ಹೇಳಿಲ್ಲ ಅಂತೇಳಿ.
ಸರ್, ಇನ್ನೊಂದು, ನಿಮ್ಗೆ Pen drive ಕೊಟ್ಟಾದ್ಮೇಲೆ ಹಲವು ತಿಂಗಳ ಕಾಲ ನೀವು ಕೋರ್ಟ್ಗೆ ಅದನ್ನು ಸಬ್ಮಿಟ್ ಮಾಡಿರಲಿಲ್ಲ ಅನ್ನೋ ಒಂದು ಆರೋಪ ಮಾಡಿ.
ಸರ್ ನೀವೆಲ್ಲ ಇದ್ದೀರಲ್ಲ ಮಾಧ್ಯಮದವರು, ಎಂಬತ್ತೊಂದು ಜನ ಇದಾರೆ ಇನ್ನ, ಅವರೆಲ್ಲ ಅಪ್ಲಿಕೇಶನ್ ಹಾಕ್ಬ ಅಬ್ಜೆಕ್ಷನ್ ಹಾಕ್ಬೇಕಲ್ಲ. ನಾವೇ ಕಾಕನ, ನೀವೇನು ಹಾಕ್ತೀರ ನಮ್ಗೆ ಗೊತ್ತಿಲ್ವಲ್ಲ ಅಲ್ಲಿ. ಇವ್ನು ಎಂಬತ್ತೆರಡನೇ ಯಾರು ಇವನು ರೆಸ್ಪಾಂಡೆಂಟ್, ಇವನು ಎಂಬತ್ತೊಂದು ಜನ ಇದಾರಲ್ಲ ಇನ್ನು ಟಿ ವಿ ಅವರು, ಇನ್ನು ನೋಟಿಸ್ ನೋಟಿಸ್ ಅಂತದೆಲ್ಲ ಇದೆಯಾ ಅದು?
ಸರ್, ಅಂದ್ರೆ ಅವರು ಈ ನಿಮ್ಮ ಹತ್ರ ಬಂದು Pen drive ಕೊಟ್ಟು ಕಾಪಿ ಮಾಡ್ಕೊಂಡು Pen drive ತಗೊಂಡು ಹೋಗಿದ ನಂತರ ಅವ್ರು ಕಾಂಗ್ರೆಸ್ ಮುಖಂಡರು
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಬಳಿ ಹೋಗಿದ್ದಾರೆ Pen drive ತಗೊಂಡು.
ಸರ್ ಅವನು ಹೇಳಿದ್ ಕಾಂಗ್ ನಂತರ ಹೋಗ್ಯವ್ರೆ ಅಂತ ಅಲ್ಲ, ಅವನೇ ಅಡ್ಮಿಟ್ ಮಾಡ್ಕೊತಲ್ಲ, ಕಾಂಗ್ರೆಸ್ ನರ್ತಕ್ಕೆ ಹೋಗಿದ್ದೆ ನ್ಯಾಯ ಸಿಕ್ಲಿಲ್ಲ ಅಂತ ಹೇಳ್ತಾನಲ್ಲ, ಫಸ್ಟೇ ಹೋಗಿ ಬಂದವನೇ. ಅದು ಮರುಗಳಿಗೆಲ್ಲ ನಾನು ಮಾರನೇ ಬೆಳಗ್ಗೆ ನನ್ನಲ್ಲಿ ಯಾವಾಗ Pen drive ಕಾಂಗ್ರೆಸ್ ನರ್ತಕ್ಕೆ ಹೋಗಿ ಕೊಟ್ಟಿದ್ದು ನಾವಲ್ಲಿ, ಈ Pen drive ನಮ್ಗೆ ಅವರಿಂದ ನ್ಯಾಯ ಸಿಕ್ಲಿಲ್ಲ ಅಂತ ಅಂದಾಗ ನಾನಲ್ಲಿ ನನಗೆ ಹೈಕಮಾಂಡ್ ಲೆಟರ್ ಬರ್ತೀನಿ ನಾನಲ್ಲಿ.
ಸರ್, ಈಗ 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 ವಿಡಿಯೋ ಲೀಕ್ ಆಗಿದೆ ಅಂದ್ರೆ ನಿಮ್ಮ ಬಳಿಯಲ್ಲಿದ್ದಂಥ ವಿಡಿಯೋಗಳು ಕೂಡ ಇತ್ತು, ಜೊತೆಗೆ ಇದು ಹೊರಗಡೆ ಲೀಕ್ ಆಗಿರುವಂಥದ್ದು ಯಾರು ಮಾಡಿದ್ದಾರೆ?
ನಾನು ಉಚ್
ಈಗ ಅಂದ್ರೆ ನೀವು ಹಾಸನ ಹಾಸನ ಕ್ಷೇತ್ರದಲ್ಲಿ ಮತದಾರನು ಕೂಡ ಹೌದು, ಜೊತೆಗೆ ಅಭ್ಯರ್ಥಿ ಕೂಡ ಆಗಿ ಇದ್ದಂಥವ್ರು.
ಸರ್
ಈಗ ಯಾರು ಮಾಡಿದ್ದಾರೆ ಅಂತೇಳಿ ನಿಮ್ಮ ಗೊತ್ ನಿಮ್ಗೆ ಗೊತ್ತಿರೋ ಮಾಹಿತಿ ಸರ್,
ಸರ್ ಒಂದು ಸರ್ ಒಂದು ನನಗೆ ಈ ಕೇಸು ಈ ನ್ಯಾಯ ಕೊಡ್ಸೋಕೆ ಮುಂಚಿತವಾಗಿ ನನ್ನ ಹೆಣ್ಣು ಮಕ್ಕಳ, ನನ್ನ ಜಿಲ್ಲೆಯ ಹೆಣ್ಣು ಮಕ್ಕಳ, ನನ್ನ ರಾಜ್ಯದ ಹೆಣ್ಣು ಮಕ್ಕಳ ಮಾನ ಮರ್ಯಾದೆ ಮತ್ತು ಅವ್ರ ಶೀಲದ ಪ್ರಶ್ನೆ ಇದು. ಅವರ ಗೌಪ್ಯತೆ ಕಾಪಾಡಬೇಕಾದ್ರೆ ನನ್ನ ವೃತ್ತಿ ಧರ್ಮ ಅದು ನನ್ನಲ್ಲಿ. ಅವರ ಶೀಲಾಹರಣ ಆಗೋದನ್ನು ತಪ್ಪಿಸ್ಬೇಕಾದದ್ದು ನನ್ನ ಜವಾಬ್ದಾರಿ ಅದು. ನನ್ನ ಹೆಣ್ಣು ಮಕ್ಕಳ ಗೌರವ ನಾನು ಕಾಪಾಡಲಿಲ್ಲ, ನಾನೇ ಅವ್ರ ನಾಯಕನಾಗ ಸಾಧ್ಯ ಆಗ್ತದೆ ಅದು? ಈತನೇ ನೇರವಾಗಿ ಕಾಂಗ್ರೆಸ್ಗೆ ನಾನು ಹೋಗಿದ್ದೆ, ನ್ಯಾಯ ಸಿಗಲಿಲ್ಲ, ಬಂದಿದ್ದೇನೆ, ಅಲ್ಲಿಂದ ಬಂದಿದ್ದೀವಿ ಅಂತ ಅಂದಮೇಲೆ ನೀವೆಲ್ಲ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು ಏನಾಗಿದೆ ಅಂತ ಹೇಳಿ.
ಯಾರು ಲೀಕ್?